ಎಲ್ಲರಿಗೂ ನಮಸ್ಕಾರ. ನನ್ನ ಆತ್ಮೀಯರೇ, ನನ್ನ ಯೂಟ್ಯೂಬ್ ವಾಹಿನಿಯ ಪ್ರೇಕ್ಷಕರೇ, ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಪದೇ ಪದೇ ಸೀನ್ ಬರ್ತಿದ್ಯಾ? ಅದಕ್ಕೊಂದು ಕಷಾಯ ಮಾಡುವ. ಕಷಾಯ ಯಾವ ರೀತಿ ಅಂತಂದರೆ ಬಹಳ ಸೊಗಸು. ಪ್ರತಿಯೊಬ್ಬರು ಮನೇಲಿ ಇರುವಂಥ ಮನೆ ಮದ್ದು ಅಂತಂದರೆ ಮಸಾಲೆ ಪದಾರ್ಥಗಳನ್ನು ಬಳಸ್ಕೊಂಡು ಕಷಾಯ ಮಾಡುವ, ಬಹಳ ಕಡಿಮೆ ಖರ್ಚಲ್ಲಿ. ಏನಂತೀರಾ? ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡುವ. ಮೊದಲನೇದಾಗಿ ನಾನು ನಿಮಗೆ ಈ ಕಷಾಯ ಮಾಡಲಿಕ್ಕೆ ಏನೇನು ಪದಾರ್ಥ ಬೇಕು ಮೊದಲನೇ ಪಟ್ಟಿಲಿ ಹೇಳ್ತೀನಿ. ಎರಡನೇದು ಮಾಡುವಂಥ ವಿಧಾನ ಹೇಳ್ತೀನಿ. ಮೂರನೇದು ಹೇಗೆ ಸೇವಿಸಬೇಕು ಅನ್ನೋದನ್ನು ಹೇಳ್ತೀನಿ. ಮೊದಲನೇದಾಗಿ ಈ ಕಷಾಯ ಮಾಡಲಿಕ್ಕೆ ಅಂತಂದರೆ ಈ ಸೀನ್ನ ಪದೇ ಪದೇ ಸೀನ್ ಬರ್ತಿತ್ತಲ್ಲ, ಅದನ್ನು ಹೋಗಲಿಸೋಕ್ಕೆ ಕಷಾಯ ಮಾಡೋದಕ್ಕೆ ಪದಾರ್ಥಗಳನ್ನ ಪಟ್ಟಿ ಮಾಡಿಬಿಡ್ತೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ನಾವು ಇದರಲ್ಲಿ ಮಜ್ಜಿಗೆ ಹುಲ್ಲು ಅಂತಂದರೆ ಲೆಮನ್ ಗ್ರಾಸ್ನ ಇಪ್ಪತ್ತರಿಂದ ಇಪ್ಪತ್ತೈದು ಎಲೆಗಳಷ್ಟು ಸಂಗ್ರಹಿಸಿಟ್ಕೋಬೇಕು. ಇಪ್ಪತ್ತರಿಂದ ಇಪ್ಪತ್ತೈದು ಎಲೆಗಳನ್ನು ಸಂಗ್ರಹಿಸಿಟ್ಕೊಳ್ಳಬೇಕು. ನಂತರ ಎರಡು ಏಲಕ್ಕಿ, ಮೂರು ಲವಂಗ, ಅದಾದ ನಂತರ ಹಸಿ ಅಥವಾ ಒಣಶುಂಠಿ. ಅದೇ ಒಣಶುಂಠಿ ಎಷ್ಟು ಪ್ರಮಾಣ ಅಂತಂದರೆ ಹಸಿ ಅಥವಾ ಒಣಶುಂಠಿ ಎರಡರಲ್ಲಿ ಯಾವ್ದು ಬೇಕಾದ್ರೂ ತೊಗೋಬೋದು. ಎರಡು ಇಂಚು ಉದ್ದ, ಆಯಿತಾ. ಇದಾದ ನಂತರ ಅರಿಶಿಣದ ಕೊಂಬು, ಅದು ಒಂದು ಇಂಚು ಉದ್ದ ಸಾಕು. ಇದೆಲ್ಲ ಆದ ನಂತರ ಇದೆಲ್ಲ ಆದ ನಂತರ ಧನಿಯಾ ತೊಗೋಬೇಕು. ಧನಿಯಾ, ಜೀರಿಗೆ, ಓಂಕಾಳು ಮತ್ತು ಕಾಳು ಮೆಣಸು ಇವೆಲ್ಲ ಒಂದೊಂದು ಸ್ಪೂನಷ್ಟು ತೊಗೋಬೇಕು. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಧನಿಯಾ ತೊಗೋಬೇಕು, ಜೀರಿಗೆ ತೊಗೋಬೇಕು, ಕಾಳು ಮೆಣಸು ಮತ್ತು ಓಂಕಾಳು, ಇದನ್ನೆಲ್ಲ ಒಂದೊಂದು ಸ್ಪೂನ್ ಆದರೆ ಸಾಕು. ಕೊನೆಯದಾಗಿ ಆರು ಲೋಟದಷ್ಟು ನೀರು ಬೇಕು. ಕಡೆಯದಾಗಿ ಆರು ಲೋಟದಷ್ಟು ನೀರು ಬೇಕು. ಇದು ಬೇಕಾಗುವ ಸಾಮಗ್ರಿಗಳು. ಇದನ್ನು ಮಾಡುವ ವಿಧಾನಕ್ಕೆ ಬಂದರೆ ಮಜ್ಜಿಗೆ ಹುಲ್ಲನ್ನು ತರಕಾರಿ ಹೆಚ್ಚಿದಂಗೆ ಹೆಚ್ಚ್ಕೊ ಹೆಚ್ಚಿಟ್ಕೋಬೇಕು. ಬಾಕಿ ಎಲ್ಲವನ್ನು ಚೆನ್ನಾಗಿ ಜಜ್ಜಿ ಇಟ್ಕೊಂಡು ನೀರಿಗೆ ಹಾಕೋಬೇಕು, ಆಯಿತಾ. ಜಜ್ಜಿ ನೀರಿಗೆ ಹಾಕೋಬೇಕು. ಆರು ಲೋಟ ನೀರು ಏನಿದೆ ಇದನ್ನು ಕುದಿಸ್ಬೇಕು. ಇವ ಎಲ್ಲ ಪದಾರ್ಥನ ನೀರಿಗೆ ಹಾಕಿ ಕುದಿಸಿ ಅದು ಮೂರು ಲೋಟಕ್ಕೆ ಇಳಿಯೋಷ್ಟು ತನಕ ಚೆನ್ನಾಗಿ ಕುದಿಸಿ ನಂತರ ಸೋರಿಸಿ ಒಂದು ಬಾಟಲ್ಗೆ ಹಾಕಿ ಎತ್ತಿಟ್ಕೋಬೋದು. ಅಂತಂದರೆ ಇಲ್ಲಿ ಯಾವ ರೀತಿ ಕುದಿಸ್ಬೇಕು ಅಂತಂದರೆ ಬಹಳ ಸಣ್ಣ ಊರಿನಲ್ಲಿ ಕುದಿಸ್ಬೇಕು. ನೀವು ಏನು ಪಾತ್ರೆ ಇಟ್ಟಿದ್ರೆ ಅದ್ರ ಮೇಲೆ ಕುದಿಯೋ ಸಮಯದಲ್ಲಿ ಅದ್ರ ಮೇಲೆ ತಟ್ಟೆ ಯಾವುದೇ ಕಾರಣಕ್ಕೂ ಮುಚ್ಚಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಇದು ನಿಧಾನ ಕುದಿಬೇಕು. ತಟ್ಟೆ ಮುಚ್ಚಿಬಿಟ್ರೆ ಬೇಗ ಕುದ್ದೋಗುತ್ತೆ. ಹಾಗಾಗಿ ನಮಗೆ ಈ ಇದರದ್ದು ಸ್ವಾದ ಅದಕ್ಕೆ ಇಳಿದಿರೋದಿಲ್ಲ, ಆಯಿತಾ. ಹೀಗೊಂದು ಇದಾದ ನಂತರ ಮಾಡಿಟ್ಕೊಂಡಾದ ನಂತರ ಸೋರಿಸಿ ಇಟ್ಕೋತೀರಾ. ನೀವು ಯಾವಾಗ ಬಳಸಬೇಕು ಯಾವಾಗ ಬಳಸಬೇಕು ಅಂತೀರಾ ಆವಾಗ ನೀವು ಒಂದು ಲೋಟ ಕಷಾಯ ತೊಗೊಂಡು ಕುಡಿಬೇಕು ಅಂತಂದರೆ ಅರ್ಧ ಲೋಟದಷ್ಟು ನೀವು ಈ ಮಾಡಿಟ್ಟಿರೋ ಕಷಾಯನ ತೊಗೊಂಡು ಚೆನ್ನಾಗಿ ಬಿಸಿ ಮಾಡಿಟ್ಕೋಬೇಕು. ಅದಕ್ಕೆ ಅರ್ಧ ಲೋಟ ಹಾಲನ್ನ ಕೂಡ ಬಿಸಿ ಮಾಡಿ ಹಾಕೋಬೇಕು. ಅಂತಂದರೆ ಒಂದು ಲೋಟ ನಾವು ಕಷಾಯ ಕುಡಿತಿದ್ದೀನಿ ಅಂದರೆ ಅದರಲ್ಲಿ ಅರ್ಧ ಪ್ರಮಾಣ ಈ ಎಲ್ಲ ಪದಾರ್ಥಗಳನ್ನು ಹಾಕಿ ಕುದಿಸಿ ಇಟ್ಕೊಂಡಿರೋದನ್ನ ಅರ್ಧ ಪ್ರಮಾಣದಷ್ಟು ಬಿಸಿ ಮಾಡಿ ಇಟ್ಕೋಬೇಕು. ನಂತರ ಬಿಸಿ ಹಾಲು ಹಾಕೋಬೇಕು. ಇದಕ್ಕೆ ರುಚಿ ಬರಲಿಕ್ಕೆ ಸಕ್ಕರೆ, ಬೆಲ್ಲ, ಜೇನುತುಪ್ಪ, ಅದೊಂದಿಗೆ ನೀವು ಕಲ್ಲು ಸಕ್ಕರೆ ಹಾಕೊಂಡು ಕುಡಿಬೋದು. ಇಲ್ಲಿ ನಾನು ಸಕ್ಕರೆ ಹೇಳಿದ್ನಲ್ಲ, ಸಕ್ಕರೆ ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ. ಹಾಗಾಗಿ ಸಕ್ಕರೆ ಬಿಟ್ಟು ಬಾಕಿ ಎಲ್ಲವನ್ನು ಸೇರಿಸಿ ಸ್ವಲ್ಪ ಸಿಹಿ ಬಂದ ಮೇಲೆ ನೀವು ಸೇವಿಸ್ಬೋದು. ನಾನು ಪದೇ ಪದೇ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಮಾಡಿಟ್ಟಿರೋದನ್ನೇ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಪುನಃ ಪುನಃ ಬಿಸಿ ಮಾಡಿ ಮಾಡಿ ಸೇವಿಸಬಾರ್ದು. ಒಂದು ಲೋಟ ನೀವು ಬೆಳಗ್ಗೆ ಬಿಸಿ ಮಾಡಿ ತೊಗೊಂಡ್ರಿ ಅಂದರೆ ಪುನಃ ಸಂಜೆನ ಮಧ್ಯಾಹ್ನಕ್ಕೂ ಕೂಡ ಹೊಸ್ದಾಗಿ ಮಾಡ್ಕೋಬೇಕು. ಇದು ಕಷಾಯ ಸೇವನೆಯ ಒಂದು ಇದು. ನಾನು ಏನು ಹೇಳಿದೆ, ಪ ನಿಮಗೆ ಪದೇ ಪದೇ ಸೀನ್ ಬರ್ತಿರೋದನ್ನು ಇದನ್ನು ಉಪಶಮನ ಮಾಡುತ್ತೆ ಮತ್ತು ಶೀತದಿಂದ ಉಪಶಮನ ಮಾಡುತ್ತೆ. ಇದು ಮೊದಲನೇದು ನಾನು ಹೇಳಿರುವಂಥ ಒಂದು ಕಷಾಯದ ಎಪಿಸೋಡು ಒಂದು ಮೊದಲನೇದು. ಎರಡನೇ ಕಸ ಎಪಿಸೋಡಲ್ಲಿ ಹೀಗೆ ಕಷಾಯದ ಬಗ್ಗೆ ಇನ್ನೊಂದಷ್ಟು ಮಾಹಿತಿಗಳನ್ನ ಹಂಚ್ಕೋತೀನಿ ಅಂತ ಹೇಳ್ತಾ ಈ ಒಂದು ಪುಟ್ಟ ಕಾರ್ಯಕ್ರಮನ ಮುಕ್ತಾಯ ಮಾಡ್ತಿದ್ದೀನಿ. ನಮಸ್ಕಾರ.